Action Prince Dhruva ಸರ್ಜಾಗೆ ಈಗ ಫ್ಯಾನ್ಸ್ ಸಂಕಷ್ಟ ಎದುರಾಗಿದೆ. ಧ್ರುವ ಫ್ಯಾನ್ಸ್ನಿಂದ ಅಕ್ಕಪಕ್ಕದ ಮನೆಯವರಿಗೆ ಕಿರಿಕಿರಿ ಉಂಟಾಗ್ತಾ ಇದೆ. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾಗೆ ಅಭಿಮಾನಿಗಳಿಂದಲೇ ಸಂಕಷ್ಟ ಶುರುವಾಗಿದೆ. ಬನಶಂಕರಿ ಠಾಣೆಗೆ ಈಗ ಮನೋಜ್ ಎನ್ನುವವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮನೋಜ್ ಮನೆ ಮುಂದೆ ಬೈಕ್ ಅಡ್ಡಲಾಗಿ ನಿಲ್ಲಿಸ್ತಾರಂತೆ ಅಭಿಮಾನಿಗಳು, ಫ್ಯಾನ್ಸ್. ಇದು ಅವರನ್ನ ಆಕ್ರೋಶಕ್ಕೆ ದೂಡಿದೆ. ಗೋಡೆ ಮೇಲೆ ಉಗಿತಾರೆ, ಧೂಮಪಾನ ಮಾಡ್ತಾರೆ, ಪ್ರತಿನಿತ್ಯ ಇದೇ ಸಮಸ್ಯೆ ಅಂತೆ. ಅಕ್ಕಪಕ್ಕದ ನಿವಾಸಿಗಳಿಗೆ ಪ್ರತಿನಿತ್ಯ ತೊಂದರೆ ಆಗ್ತಾ ಇದೆ ಅಂತ ಮನೋಜ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬನಶಂಕರಿ ಠಾಣೆಗೆ ಹೋಗಿ ಕಂಪ್ಲೇಂಟ್ ದಾಖಲು ಮಾಡಿದ್ದಾರೆ. ಮನೋಜ್ ಮನೆ ಮುಂದೆ ಬೈಕ್ ಅಡ್ಡಲಾಗಿ ನಿಲ್ಲಿಸ್ತಾರಂತೆ ಫ್ಯಾನ್ಸ್, ಗೋಡೆ ಮೇಲೆ ಉಗಿತಾರೆ, ಧೂಮಪಾನ ಮಾಡ್ತಾರೆ. ಧ್ರುವ ಮತ್ತು ಮ್ಯಾನೇಜರ್ ಚಾಲಕರ ವಿರುದ್ಧವೂ ಕಂಪ್ಲೇಂಟ್ ದಾಖಲಾಗಿದೆ. ಬನಶಂಕರಿ ಪೊಲೀಸರಿಂದ ಕೇವಲ ಎನ್ ಸಿ ಆರ್ ಮಾತ್ರ ದಾಖಲಾಗಿದೆಯಂತೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚೇತನ್, ಏನಿದು ಧ್ರುವ ಸರ್ಜಾ ಫ್ಯಾನ್ಸ್ ಮಾಡುವಂತಹ ಒಂದು ಎಡವಟ್ಟು, ಇದರಿಂದ ಅಕ್ಕಪಕ್ಕದ ಮನೆಯವ್ರಿಗೆ ತೊಂದರೆ ಆಗ್ತಾ ಇದೆ, ಏನಂತ ಕಂಪ್ಲೇಂಟ್ ಆಗಿದೆ ಈಗ?
ಹಾ ಅಂದ್ರೆ ವೀಣಾ, ಅಂದ್ರೆ ಕಳೆದ ಒಂದು ನಾಲ್ಕನೇ ತಾರೀಕು ಆ ಸಂದರ್ಭದಲ್ಲಿ ಒಂದು F I N C R register ಆಗಿರುವಂತದ್ದು. ಅಂದ್ರೆ ಆ ಸಂದರ್ಭದಲ್ಲಿ ಧ್ರುವ ಸರ್ಜಾ ಅವರ ಒಂದು ಬರ್ತಡೇ ಕೂಡ ಇತ್ತು. ಮತ್ತೆ ಅದಲ್ದಿರ ಪ್ರತಿನಿತ್ಯವೂ ಕೂಡ ಇದೇ ರೀತಿಯಾದಂತ ಒಂದು ಕಿರಿಕ್ ಆಗ್ತಾನೆ ಇರುತ್ತೆ. ಧ್ರುವ ಸರ್ಜಾ ಮನೆ ಹತ್ರ ಫ್ಯಾನ್ಸ್ ಬರ್ತಾರೆ, ಫ್ಯಾನ್ಸ್ ಬಂದು ಬರುವಂತ ಸಂದರ್ಭದಲ್ಲಿ ಬೈಕ್ ಗಳನ್ನ ಇಲ್ಲಿ ಪಾರ್ಕ್ ಮಾಡೋದು, ಉಗಿಯೋದು, ಮತ್ತೆ ಅಲ್ಲೇ ಒಂದು ಅಸಭ್ಯವಾಗಿ ವರ್ತನೆ ಮಾಡೋದು, ಒಂದಷ್ಟು ಧೂಮಪಾನ ಮಾಡುವಂತಹ ಒಂದು ದೃಶ್ಯಗಳು ಕೂಡ ಅಲ್ಲಿ ಕಂಡು ಬಂದಿತ್ತು. ಅಂದ್ರೆ ಇದೇ ಇದರಿಂದ ನಮ್ಗೆ ಇರಿಟೇಷನ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇದೆ ನಮ್ಗೆ ಅಂತ ಅಂದ್ಬಿಟ್ಟು ಮನೋಜ್ ಎಂಬುವರು ಇದೀಗ ದೂರನ್ನ ಕೊಟ್ಟಿರುವಂತದ್ದು. ಆದ್ರೆ ಇದುವರೆಗೂ ಕೂಡ ಈ ಬಗ್ಗೆ ಕೇವಲ ಎನ್ ಸಿ ಆರ್ ಅಷ್ಟೇ ದಾಖಲಾಗಿರುವಂತದ್ದು, ಯಾವುದೇ ರೀತಿಯಾದಂತಹ ಎಫ್ ಐ ಆರ್ ಇಲ್ಲಿ ದಾಖಲಾಗಿಲ್ಲ. ಧ್ರುವ ಸರ್ಜಾ ಮತ್ತೆ ಫ್ಯಾನ್ಸು ಮತ್ತೆ ಧ್ರುವ ಸರ್ಜಾನ ಚಾಲಕರು ಸೇರಿದಂತೆ ಎಲ್ಲರ ವಿರುದ್ಧ ಇದೀಗ ಎನ್ ಸಿ ಆರ್ ದಾಖಲಾಗಿದೆ ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ. ಆ ಅಂದ್ರೆ ಈ ಅಕ್ಕಪಕ್ಕದ ಮನೆಯ ನಿವಾಸಿಗಳಿಗೆ ಸಾಕಷ್ಟು ಒಂದು ತೊಂದರೆ ಕೊಡ್ತಾ ಇದ್ದಾರೆ ಫ್ಯಾನ್ಸ್ ಅನ್ನೋ ಕಾರಣಕ್ಕೋಸ್ಕರ ಧ್ರುವ ಸರ್ಜಾ ಅಂಡ್ ಫ್ಯಾನ್ಸ್ ಇಬ್ರ ಮೇಲೂ ಕೂಡ ಇದೀಗ ಎನ್ ಸಿ ಆರ್ ದಾಖಲಾಗಿರುವಂತದ್ದು. ವೀಣಾ.
Thank you Chetan.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.